ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಹದಿಮೂರು. ಅಂದು ಮಧ್ಯಾಹ್ನವೇ ಶಾಲೆಯಿಂದ ಬಂದ ಮಗಳನ್ನು ನೋಡಿದ ವಸುಂಧರ ಅವರಿಗೆ ಆಶ್ಚರ್ಯವಾಗಿತ್ತು. ಶರದಿ, ಏನಾಯಿತು, ಇಷ್ಟು ಬೇಗ ಯಾಕೆ ಬಂದಿದ್ದೀಯಾ ಎಂದು ಆತಂಕದಲ್ಲಿ ಕೇಳಿದರು. ಈಗ ನನ್ನನ್ನು ಏನು ಕೇಳಬೇಡ ಅಮ್ಮ, ತುಂಬ ತಲೆನೋವುತ್ತಿದೆ, ಆಮೇಲೆ ನಾನೇ ಹೇಳ್ತೀನಿ ಎಂದವಳು ತನ್ನ ರೂಮ್ ಸೇರಿ ಬಾಗಿಲು ಹಾಕಿ ಮತ್ತೊಮ್ಮೆ ಅಳಲು ಶುರು ಮಾಡಿದಳು. ಧನುಷ್ ಆಡಿದ ಪ್ರತಿಯೊಂದು ಮಾತು ನೆನೆದು ಅವಳ ದುಃಖ ಹೆಚ್ಚಾಗುತ್ತಿತ್ತು. ಒಂದೆಡೆ ಅವನು ಆಡಿದ ಕಟು ಮಾತುಗಳು, ಇನ್ನೊಂದೆಡೆ ಶಾಲೆಯ ಮಕ್ಕಳನ್ನು ತೊರೆದು ಬಂದಿದ್ದು ಅವಳ ಮನಸ್ಸಿಗೆ ಬಹಳವೇ ನೋವು ನೀಡಿದ್ದವು. ಆ ಮಕ್ಕಳೆಲ್ಲ ಇವಳನ್ನು ಅದೆಷ್ಟು ಪ್ರೀತಿಸುತ್ತಿದ್ದರು. ಆದರೂ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಕೆಲಸಕ್ಕೆ ರಾಜೀನಾಮೆ ನೀಡಿ ಬಂದಿದ್ದಳು. ಎಂದಿಗೂ ಹೀಗೆ ಇರದ ಮಗಳನ್ನು ನೋಡಿದ ವಸುಂಧರ ಅವರಿಗೆ ಸಣ್ಣ ಆತಂಕವಾಯಿತು. ಬಾಗಿಲನ್ನು ಹಾಕಿಕೊಂಡು ಒಳಗೆ ಮಲಗಿರುವವಳನ್ನು ಎಚ್ಚರ ಮಾಡಿ ಏನಾಯಿತು ಎಂದು ವಿಚಾರಿಸೋಣ ಎಂದುಕೊಂಡರೂ ಸಹ ಅವಳೇ ಹೇಳ್ತೀನಿ ಎಂದಿದ್ದಾಳೆ, ಸ್ವಲ್ಪ ಹೊತ್ತು ಮಲಗಲಿ ಎಂದು ಸುಮ್ಮನಾದರು. ಮಧ್ಯಾಹ್ನ ರೂಮಿನೊಳಗಡೆ ಸೇರಿದವಳು ಸಂಜೆಯಾದರೂ ಸಹ ಹೊರಗೆ ಬರಲಿಲ್ಲ. ಅಷ್ಟರಲ್ಲಿ ರಿಷಿ ಕೂಡ ಮನೆಗೆ ಬಂದಿದ್ದನು. ಶ ರಿಷಿ, ಶರದಿ ಮಧ್ಯಾಹ್ನ ಮನೆಗೆ ಬಂದು ರೂಮು ಸೇರಿದವಳು ಹೊರಗೆ ಬಂದೇ ಇಲ್ಲ. ಏನಾಯಿತು ಎಂದರೆ ತಲೆನೋವು ಎಂದಳು. ಆಮೇಲೆ ನಾನೇ ಎಲ್ಲ ಹೇಳ್ತೀನಿ ಎಂದಳು. ನನಗೇಕೋ ಭಯವಾಗುತ್ತಿದೆ ಎಂದರು. ಸ್ಕೂಲಿನಿಂದ ಬೇಗ ಬಂದರೂ ಸಹ ತನ್ನ ಅಣ್ಣನ ದಾರಿಯನ್ನೇ ಕಾಯುತ್ತಿದ್ದವಳು ಇಂದು ರೂಮಿನಿಂದ ಹೊರಗೆ ಬಂದಿಲ್ಲ ಎಂದರೆ ಅವನಿಗೂ ಕೂಡ ಆತಂಕವಾಯಿತು. ಹೆಗಲಿನಲ್ಲಿದ್ದ ಬ್ಯಾಗನ್ನು ಅಲ್ಲಿ ಕುರ್ಚಿಯ ಮೇಲೆ ಇರಿಸಿ, ಶರದಿ ಶರದಿ ಬಾಗಿಲು ತೆಗಿ ಎಂದು ಬಾಗಿಲು ಬಡಿದಿದ್ದನು. ತನ್ನ ಅಣ್ಣನ ಧ್ವನಿ ಕೇಳಿದವಳು ಬಾಗಿಲು ತೆಗೆದು ಅವನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ಅಳು ನೋಡಿದ ರಿಷಿಗೆ ಆಘಾತವಾದಂತಾಯಿತು. ಅಷ್ಟು ಸುಲಭವಾಗಿ ಅವಳು ಹೀಗೆಲ್ಲ ದುಃಖ ಪಡುವುದಿಲ್ಲ. ಇಂದು ಅಷ್ಟೊಂದು ಅಳುತ್ತಿದ್ದಾಳೆ ಎಂದರೆ ಏನೋ ಆಗಿದೆ ಎಂದು ತಿಳಿದು ಹೋಗಿತ್ತು ಅವನಿಗೆ. ಶರದಿ, ಏನಾಯಿತು, ಯಾಕೆ ಹೀಗೆ ಅಳುತ್ತಿದ್ದೀಯಾ ಎಂದು ಅವಳ ತಲೆ ನೀವುತ್ತಲೇ ಕೇಳಿದ. ಅಣ್ಣ, ನಾನು ಇನ್ಮುಂದೆ ಆ ಸ್ಕೂಲಿಗೆ ಕೆಲಸಕ್ಕೆ ಹೋಗುವುದಿಲ್ಲ, ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಂದೆ ಎಂದಳು. ಶರದಿ ಬಹಳ ಆಸೆಯಿಂದ ಆರಿಸಿಕೊಂಡ ವೃತ್ತಿ ಅದು. ಅಲ್ಲದೆ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸಕ್ಕೆ ಹೋಗಬೇಕು ಎಂದು ಅದೆಷ್ಟು ಕನಸು ಕಂಡಿದ್ದಳು. ಆದರೆ ಈಗ ಅಲ್ಲಿಯ ಕೆಲಸವನ್ನು ಬಿಟ್ಟು ಬಂದಿದ್ದಾಳೆ ಎಂದರೆ ಆಶ್ಚರ್ಯವಾಯಿತು ಅವನಿಗೆ. ಈಗ ಕೆಲಸ ಬಿಡುವಂಥದ್ದು ಏನಾಯಿತು ಶರದಿ, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ ಎಂದನು. ಅವನಿಂದ ಹಿಂದೆ ಸರಿದವಳು, ಅಣ್ಣ, ಆರಾಧ್ಯ ನಿನ್ನನ್ನು ಪ್ರೀತಿಸುತ್ತಿರುವುದು ಅವರ ಮನೆಯಲ್ಲಿ ಎಲ್ಲರಿಗೂ ತಿಳಿದಿದೆ ಎಂದು ಶರದಿ ಹೇಳಿದ್ದನ್ನು ಕೇಳಿದವನಿಗೆ ಆಶ್ಚರ್ಯವಾಗಿತ್ತು. ನಾನು ಅವಳ ಪ್ರೀತಿಯನ್ನು ಒಪ್ಪದೇ ಹೋದರೆ ಅವರಾಗಿಯೇ ತನ್ನಿಂದ ದೂರ ಹೋಗುತ್ತಾರೆ. ಯಾರಿಗೂ ಈ ವಿಚಾರವನ್ನು ಹೇಳುವುದಿಲ್ಲ, ಅದರಲ್ಲೂ ಅವರ ಮನೆಯವರಿಗೆ ಹೇಳುವುದಿಲ್ಲ ಎಂದು ತಿಳಿದವನ ಯೋಚನೆ ಸುಳ್ಳು ಮಾಡಿದ್ದಳು ಆರಾಧ್ಯ. ಏನು ಹೇಳ್ತಿದ್ದೀಯ ಶರದಿ ಎಂದನು. ಹೌದು ಅಣ್ಣ, ನಿನ್ನೆ ಅವಳ ಬರ್ತ್ಡೇ ಇತ್ತಲ್ಲ, ಆ ಪಾರ್ಟಿಯಲ್ಲಿ ಅವಳು ಅಪ್ಸೆಟ್ ಆಗಿದ್ದಾಳೆ. ಆಗ ಅವರ ಮನೆಯವರು ಕೇಳಿದ್ದಕ್ಕೆ ನಿನ್ನನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಹೇಳಿದ್ದಾಳೆ. ಅಲ್ಲಿ ಎಲ್ಲರೂ ನಮ್ಮನ್ನು ತಪ್ಪು ತಿಳಿದು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಾರೆ ಎಂದು ಆವೇಶದಲ್ಲಿ ನುಡಿದು ಬಿಟ್ಟಳು. ಶರದಿಯನ್ನು ಮುಂದೆ ಸರಿಸಿದವನು, ನಿನಗೆ ಯಾರು ಏನು ಹೇಳಿದರು ಎಂದನು ಕೋಪದಲ್ಲಿ. ಆಗಲೇ ಅವನ ಮುಖದ ಮೇಲೆ ಕೋಪ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು. ನಾನು ಏನು ಹೇಳಿದೆ ಎಂದು ಮೌನವಾಗಿಯೇ ನಿಂತಳು. ನಮ್ಮ ಬಗ್ಗೆ ತಪ್ಪಾಗಿ ಮಾತನಾಡುತ್ತಿದ್ದಾರೆ ಎಂದು ಹೇಳಿದೆಯಲ್ಲ, ಹೇಳು ಶರದಿ, ನಿನ್ನ ಬಳಿ ಯಾರಾದರೂ ಏನಾದರೂ ಕೆಟ್ಟದಾಗಿ ಮಾತನಾಡಿದರಾ ಎಂದನು. ಇಲ್ಲ ಅಣ್ಣ, ಯಾರೂ ಹಾಗೆ ನನ್ನ ಬಳಿ ಮಾತನಾಡಿಲ್ಲ. ನನಗೆ ಯಾಕೋ ಅಲ್ಲಿ ಕೆಲಸ ಮಾಡಲು ಇಷ್ಟವಾಗುತ್ತಿಲ್ಲ, ಅದಕ್ಕೆ ಕೆಲಸ ಬಿಟ್ಟು ಬಂದೆ ಅಣ್ಣ ಎಂದಳು. ಅಷ್ಟೇನಾ, ಬೇರೆ ಏನು ಕಾರಣ ಇಲ್ಲವಾ ಎಂದನು. ಧನುಷ್ ಆಡಿದ ಮಾತುಗಳೆಲ್ಲವನ್ನು ಈಗ ಅವನ ಮುಂದೆ ಹೇಳಿದರೆ ಅವನನ್ನು ಸುಮ್ಮನೆ ಬಿಡುತ್ತಾನೆ ಇವನು. ಇಲ್ಲ ಅಣ್ಣ, ನನ್ನನ್ನು ಯಾರು ಯಾಕೆ ಏನು ಕೇಳುತ್ತಾರೆ, ಯಾರೂ ಏನು ಕೇಳಿಲ್ಲ ಅಣ್ಣ ಎಂದು ಧನುಷ್ ಆಡಿದ ಮಾತುಗಳನ್ನೆಲ್ಲ ಮರೆಮಾಚಿದಳು. ಮಕ್ಕಳಿಬ್ಬರು ಮಾತನಾಡುತ್ತಿದ್ದರೆ ಏನೂ ಅರ್ಥವಾಗದೆ ಗೊಂದಲದಲ್ಲಿ ನಿಂತಿದ್ದು ಮಾತ್ರ ವಸುಂಧರ ಅವರು. ಶರದಿ, ರಿಷಿ, ಏನಾಗಿದೆ ನಿಮಗೆ? ಯಾರ ಪ್ರೀತಿ? ನೀವು ಏನು ಮಾತನಾಡುತ್ತಿದ್ದೀರಾ? ನನಗೆ ಏನೊಂದು ಅರ್ಥವಾಗುತ್ತಿಲ್ಲ, ಅದೇನು ಬಿಡಿಸಿ ಹೇಳಿ ಎಂದು ಇಬ್ಬರಿಗೂ ಗದರಿದ್ದರು. ಅಮ್ಮ ಎಂದು ಮಾತನಾಡಲು ಬಾಯಿ ತೆರೆದವಳನ್ನು ಶರದಿ ಬೇಡ ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡಿದನು. ರಿಷಿ ಅವಳು ಹೇಳುವುದನ್ನು ನೀನು ಯಾಕೆ ತಡೆಯುತ್ತಿದ್ದೀಯಾ, ಸುಮ್ಮನಿರು ಎಂದು ಮಗನಿಗೆ ಮತ್ತೊಮ್ಮೆ ಗದರಿದವರು, ನೀನು ಹೇಳು ಶರದಿ ಎಂದರು. ಅಮ್ಮ, ಸ್ಪಂದನ ಮೇಡಂ ಮಗಳು ಆರಾಧ್ಯ ಮೊನ್ನೆ ನಮ್ಮ ಮನೆಗೆ ಬರ್ತ್ಡೇಗೆ ಕರೆಯಲು ಬಂದಿದ್ದಾಳಲ್ಲ, ಅವಳು ಅಣ್ಣನನ್ನು ಪ್ರೀತಿಸುತ್ತಿದ್ದಾಳೆ, ಇವನನ್ನೇ ಮದುವೆ ಆಗಬೇಕು ಎಂದು ಆಸೆ ಪಡುತ್ತಿದ್ದಾಳೆ. ಆದರೆ ಅಣ್ಣ ಇದಕ್ಕೆ ಒಪ್ಪುತ್ತಿಲ್ಲ. ನಿನ್ನೆ ಅವರ ಮನೆಯವರಿಗೆ ಈ ವಿಚಾರವನ್ನು ಹೇಳಿದ್ದಾಳೆ ಎಂದು ಎಲ್ಲವನ್ನು ಹೇಳಿದಳು. ಏನು ಹೇಳ್ತಿದ್ದೀಯಾ ಶರದಿ ನೀನು? ಅಷ್ಟು ದೊಡ್ಡ ಶ್ರೀಮಂತರ ಮಗಳು ನನ್ನ ಮಗನನ್ನು ಪ್ರೀತಿಸುತ್ತಿದ್ದಾಳಾ ಎಂದು ಆಶ್ಚರ್ಯದಲ್ಲಿ ಕೇಳಿದರು. ಅವರಿಗೂ ಕೂಡ ಶರದಿ ಹೇಳಿದ ಮಾತನ್ನು ನಂಬಲು ಆಗುತ್ತಿಲ್ಲ. ಹ್ಞೂ ಅಮ್ಮ, ಆರಾಧ್ಯ ತುಂಬ ಒಳ್ಳೆಯ ಹುಡುಗಿ, ಶ್ರೀಮಂತರ ಮನೆ ಹುಡುಗಿ ಎಂಬ ಅಹಂ ಸ್ವಲ್ಪವೂ ಇಲ್ಲ ಅವಳಲ್ಲಿ. ಎಲ್ಲರಿಗೂ ಬಹುಬೇಗ ಹೊಂದಿಕೊಳ್ಳುತ್ತಾಳೆ. ಆದರೆ ಅಣ್ಣ ಮಾತ್ರ ಅವಳನ್ನು ಮದುವೆಯಾಗಲು ತಯಾರಿಲ್ಲ ಎಂದಳು. ಯಾಕೆ ರಿಷಿ, ಅಷ್ಟು ಒಳ್ಳೆಯ ಹುಡುಗಿಯನ್ನು ಬೇಡ ಎನ್ನುತ್ತಿದ್ದೀಯಾ ಎಂದರು. ಇಷ್ಟು ವರ್ಷ ಕಷ್ಟಪಟ್ಟ ಮಗ ಮುಂದಿನ ಜೀವನದಲ್ಲಾದರೂ ಅವನು ಸುಖವಾಗಿರಲಿ ಎನ್ನುವುದು ಅವರ ಆಸೆ. ಅಮ್ಮ, ಅವರ ಅಂತಸ್ತಿಗೂ ನಮ್ಮ ಅಂತಸ್ತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ನಾನು ಅವರನ್ನು ಮದುವೆಯಾದರೂ ಸಹ ಆ ಸಂಬಂಧ ಸರಿಯಾಗುವುದಿಲ್ಲ. ಮದುವೆಯಾಗುವ ಗಂಡು ಹೆಣ್ಣಿನ ಜೊತೆಗೆ ಎರಡು ಕುಟುಂಬಗಳು ಹೊಂದಾಣಿಕೆ ಇರಬೇಕು. ಹಾಗೂ ಆ ಕುಟುಂಬಗಳ ಅಂತಸ್ತು ತಕ್ಕಡಿಯ ಹಾಗೆ ಸರಿಸಮಾನವಾಗಿರಬೇಕು ಅಮ್ಮ. ಇಲ್ಲದಿದ್ದರೆ ಜೀವನವೇ ಏರುಪೇರು ಆಗಿಬಿಡುತ್ತದೆ. ಬೇಡ ಅಮ್ಮ, ಅಂತಹವರ ಸಹವಾಸ ನಮಗೆ ಬೇಡ. ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನೆಮ್ಮದಿಯಿಂದ ಇದ್ದೀವಿ, ಅಷ್ಟು ಸಾಕು ಎಂದವನು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದನು. ಮಗನ ಮಾತು ಕೇಳಿದ ವಸುಂಧರಾ ಅವರು ನೊಂದುಕೊಂಡರು. ಗಂಡನ ಜೊತೆ ಮಗಳ ಮದುವೆ ವಿಚಾರ ಮಾತನಾಡಲು ಭಯ ಅವರಿಗೆ. ಅದೇ ಭಯದಲ್ಲಿ ಕೋಣೆಯ ಒಳಗೆ ಹೋದರೆ ಅಲ್ಲಿ ಮಿಥುನ್ ಅವರು ಆರಾಮ ಕುರ್ಚಿಯ ಮೇಲೆ ಕುಳಿತು ಹಿಂದೆ ಮುಂದೆ ಜೀಕುತ್ತಿದ್ದ ಕುರ್ಚಿಯನ್ನು ಹಿಂದಕ್ಕೆ ತಲೆ ಆನಿಸಿ ಕಣ್ಣು ಮುಚ್ಚಿದ್ದರು. ಅವರ ಬಳಿಗೆ ಬಂದವರು ರೀ ಎಂದು ಮೆಲು ಧ್ವನಿಯಲ್ಲಿ ಕರೆದಿದ್ದರು. ಹೇಳು ಸ್ಪಂದನ ಎಂದು ಕಣ್ಣು ಮುಚ್ಚಿಕೊಂಡೇ ಕೇಳಿದರು. ಹಿಂದೆ ಮುಂದೆ ಚೀಕುತ್ತಿದ್ದ ಕುರ್ಚಿಯನ್ನು ಹಿಡಿದು ನಿಲ್ಲಿಸಿ ಏನು ಯೋಚಿಸುತ್ತಿದ್ದೀರಾ ಎಂದರು. ಇನ್ನೇನು ಯೋಚಿಸಲಿ ಸ್ಪಂದನ, ನನ್ನ ಮಗಳ ಬಗ್ಗೆ ಯೋಚಿಸುತ್ತಿದ್ದೇನೆ ಎಂದು ಹೇಳುತ್ತಾ ಕುರ್ಚಿಯಿಂದ ಎದ್ದು ನಿಂತರು. ಅವಳು ಹುಟ್ಟಿದ ದಿನ ನರ್ಸ್ ಅವಳನ್ನು ನನ್ನ ಕೈಗೆ ತಂದುಕೊಟ್ಟ ದಿನದಿಂದ ಅವಳನ್ನು ಈ ನನ್ನ ಎದೆಯ ಮೇಲೆ ಜೋಪಾನವಾಗಿ ಬೆಳೆಸಿದೆ. ರಾತ್ರಿಯ ವೇಳೆ ಅವಳು ನನ್ನ ಎದೆಯ ಮೇಲೆ ಮಲಗಲಿಲ್ಲ ಎಂದರೆ ನನಗೆ ನಿದ್ದೆ ಬರುತ್ತಿರಲಿಲ್ಲ. ನಾನು ಸ್ವಲ್ಪ ಅವಳನ್ನು ಕೆಳಗಡೆ ಮಲಗಿಸಿದರೂ ಸಹ ನಿದ್ದೆಗಣ್ಣಿನಲ್ಲಿಯೇ ಪೊಪ್ಪ ಎಂದು ಅಳುತ್ತಿದ್ದಳು. ನೀನು ಈ ಮನೆಗೆ ಬರುವ ತನಕವೂ ನನ್ನ ಲೋಕ ಅವಳು, ಅವಳ ಲೋಕ ನಾನು, ಹೀಗೇ ಇದ್ದೆವು. ಹಾಗೆ ಬೆಳೆದ ಅದೇ ಮಗಳು ಈಗ ನಾನು ಒಬ್ಬನನ್ನು ಪ್ರೀತಿಸುತ್ತಿದ್ದೇನೆ, ಮದುವೆಯಾದರೆ ಅವನನ್ನೇ ಆಗುವುದು ಎಂದು ಹೇಳುತ್ತಿದ್ದಾಳೆ. ಈಗ ನಾನು ಏನು ಮಾಡಲಿ ಸ್ಪಂದನ ಎಂದು ಹೇಳುವವರ ಗಂಟಲು ಉಬ್ಬಿ ಬಂದಿತು. ಮಿಥುನ್ ಅವರು ಈ ರೀತಿ ನೊಂದುಕೊಂಡಿರುವುದು ಎಂದಿಗೂ ನೋಡಿರಲಿಲ್ಲ ಸ್ಪಂದನ ಅವರು. ತನ್ನ ಜೊತೆ ಇದ್ದಾಗ ಪ್ರೀತಿಯ ತುಂಟಾಟದ ಪತಿಯಾಗಿ, ಮಕ್ಕಳ ಜೊತೆ ಪ್ರೀತಿಯ ತಂದೆಯಾಗಿ, ಇನ್ನು ಕೆಲಸದ ವಿಚಾರದಲ್ಲಂತೂ ಬಹಳವೇ ಗಂಭೀರವಾಗಿ ಎಲ್ಲರಿಗೂ ಗಂಭೀರವಾದ ವದನನಾಗಿಯೇ ಇರುವವರು ಇಂದಿನ ಮಾತುಗಳನ್ನು ಕೇಳುತ್ತಿದ್ದ ಸ್ಪಂದನ ಅವರಿಗೆ ಮಗಳ ಮೇಲೆ ಅದೆಷ್ಟು ಪ್ರೀತಿ ಇದೆ ಇವರಿಗೆ ಎನಿಸಿತು. ಆ ಪ್ರೀತಿಯನ್ನು ಅವರು ಕಣ್ಣಾರೆ ನೋಡಿದ್ದಾರೆ ಕೂಡ. ರೀ, ಆದರೂ ಅವಳ ಆಯ್ಕೆ ಸರಿಯಾಗಿಯೇ ಇದೆ ಅಂತ ನನಗೆ ಅನಿಸುತ್ತಿದೆ ಎಂದು ತಡೆ ತಡೆದು ನುಡಿದರು. ಎಲ್ಲಿ ಬೈಯುವರೋ ಎನ್ನುವ ಭಯ ಅವರಿಗೆ. ಆಯ್ಕೆ ಸರಿ ಇದೆಯಾ? ಅದು ಹೇಗೆ Spandana? The great businessman Mithun Chakraborty ತನ್ನ ಕಂಪನಿಯಲ್ಲಿ ಕೆಲಸ ಮಾಡುವ ಸಾಮಾನ್ಯ ಕೆಲಸಗಾರನಿಗೆ ತನ್ನ ಮಗಳನ್ನು ಕೊಡುವುದು ಎಂದರೆ ಏನು ಸ್ಪಂದನ?
ಕುಡುಕ ತಂದೆ, ಮದುವೆಯಾಗದಿರುವ ತಂಗಿ, ಇರಲು ಸರಿಯಾಗಿ ಒಂದು ಮನೆ ಇಲ್ಲ. ಅಂಥವನಿಗೆ ನಾನು ನನ್ನ ಮಗಳನ್ನು ಹೇಗೆ ಕೊಡಲಿ? ನೀನೇ ಹೇಳು. ನನ್ನ ಮಗಳಲ್ಲಿ ಏನು ಕೊರತೆ ಇದೆ, ಅದಕ್ಕೆ ಅವನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ ಎಂದು ಜನ ಆಡಿಕೊಳ್ಳುವುದಿಲ್ಲವ ಸ್ಪಂದನ? ಈಗಲೂ ನನ್ನ ಮಗಳನ್ನು ಮದುವೆ ಮಾಡುತ್ತೇನೆ ಎಂದರೆ ಅಂತಸ್ತಿನಲ್ಲಿ ನನಗಿಂತಲೂ ದೊಡ್ಡ ದೊಡ್ಡ ವ್ಯಕ್ತಿಗಳು, ಯಂಗ್ ಬಿಸ್ನೆಸ್ ಐಕಾನ್ಗಳು ನನ್ನ ಮಗಳನ್ನು ಮದುವೆಯಾಗಲು ಮುಂದೆ ಬರುತ್ತಾರೆ. ಅಂಥದ್ದರಲ್ಲಿ ಇವನಿಗೆ ನಾನು ಹೇಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಲಿ? ನನ್ನ ಮಗಳ ಪಾದ ಭೂಮಿಗೆ ಸೋಕದ ಹಾಗೆ, ಕಪ್ಪೆ ಚಿಪ್ಪಿನಲ್ಲಿ ಮುತ್ತನ್ನು ಇರಿಸುವ ಹಾಗೆ ಅವಳನ್ನು ಅದೆಷ್ಟು ಜೋಪಾನ ಮಾಡಿಕೊಂಡು ಬಂದಿದ್ದೇನೆ ಎನ್ನುವುದು ನನಗೆ ಗೊತ್ತು. ಈ ಮದುವೆಗೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ ಸ್ಪಂದನ ಎಂದರು. ನಿಂತಿದ್ದವರ ಕೈ ಹಿಡಿದವರು, ಅಂತಸ್ತಿನಲ್ಲಿ ನಮಗಿಂತಲೂ ದೊಡ್ಡವರನ್ನು ನೋಡಿ ನಮ್ಮ ಮಗಳಿಗೆ ಮದುವೆ ಮಾಡಿದರೆ ಅವಳು ನೆಮ್ಮದಿಯಾಗಿರುತ್ತಾಳಾ ಎಂದು ಮಿಥುನ್ ಅವರ ಕಣ್ಣನ್ನೇ ನೋಡಿಕೊಂಡು ಕೇಳಿದರು. ಸ್ಪಂದನ ಅವರ ಮಾತಿಗೆ ಮಿಥುನ್ ಅವರ ಬಳಿ ಈಗ ಪದಗಳೇ ಇಲ್ಲ. ನಮಗೆ ಈ ಆಸ್ತಿ ಅಂತಸ್ತಿಗಿಂತ ಮಗಳ ಖುಷಿ ಮುಖ್ಯ ರೀ. ನಿಮಗೆ ಅಂತಸ್ತು ಪ್ರತಿಷ್ಠೆ ಮುಖ್ಯನಾ, ಇಲ್ಲ ನಮ್ಮ ಮಗಳ ಖುಷಿ ಮುಖ್ಯನಾ ಎಂದು ಒಮ್ಮೆ ಕೂತು ಯೋಚಿಸಿ, ಆಗ ನಿಮ್ಮ ಎಲ್ಲ ಗೊಂದಲಗಳಿಗೂ ಉತ್ತರ ಸಿಗುತ್ತದೆ ಎಂದರು. ಮಗಳ ಖುಷಿ ಎಂದು ಅವನಿಗೆ ಕೊಟ್ಟು ಮದುವೆ ಮಾಡಿದರೆ ಅವಳ ಮುಂದಿನ ಜೀವನ ಏನು ಸ್ಪಂದನ? ಅವಳು ಜೀವನ ಪರ್ಯಂತ ಕೆಲಸಗಾರನ ಹೆಂಡತಿಯಾಗಿಯೇ ಇರಬೇಕಾಗುತ್ತದೆ. ಯಾಕೆ ಹೀಗೆಲ್ಲ ಹೇಳುತ್ತಿದ್ದೀರಾ? ಅವನ ಬಳಿ ಹಣ ಆಸ್ತಿ ಇಲ್ಲ ಎಂದರೆ ಏನು? ನಮ್ಮ ಬಳಿ ಸಾಕಷ್ಟು ಇದೆಯಲ್ಲ. ನೀವು ಕಷ್ಟಪಟ್ಟು ದುಡಿಯುತ್ತಿರುವ ಈ ಆಸ್ತಿಯೆಲ್ಲ ಯಾರಿಗೆ? ನಿಮ್ಮ ಮಕ್ಕಳಿಗೆ ತಾನೇ. ಈಗ ಹೇಗಿದ್ದರೂ ಇನ್ನೊಂದು ಕಂಪನಿಯನ್ನು ಓಪನ್ ಮಾಡುತ್ತಿದ್ದೀರಾ, ಅದನ್ನೇ ರಿಷಿಗೆ ಕೊಟ್ಟು ಕೊಟ್ಟರೆ ಆಯಿತು. ನಮ್ಮ ಆರಾಧ್ಯ ರಿಷಿ ಇಬ್ಬರು ಸೇರಿ ಆ ಕಂಪನಿಯನ್ನು ನೋಡಿಕೊಂಡು ಹೋಗಲಿ. ನಂತರ ಒಂದು ಮನೆ ಕಟ್ಟಿಸಿ ಹೋಗೋಣ, ಕೊಡೋಣ. ಅವನಿಗೆ ಹಣದ ಕೊರತೆ ಇದೆಯೋ ಹೊರತು ಗುಣದ ಕೊರತೆ ಇಲ್ಲ ರೀ. ಆ ಹಣ ನಮ್ಮಲ್ಲಿ ಇದೆಯಲ್ಲ, ಅಷ್ಟು ಸಾಕಲ್ಲವಾ? ನಮ್ಮ ಆರಾಧ್ಯ ಯಾವತ್ತೂ ಹೈ ಕ್ಲಾಸ್ ಲೈಫ್ ಲೀಡ್ ಮಾಡಲು ಆಸೆ ಪಟ್ಟವಳಲ್ಲ. ಅವಳು ಆಸೆ ಪಟ್ಟಿರುವುದು ರಿಷಿಯ ಜೊತೆ ಮದುವೆಯೊಂದೇ. ಅವಳು ಆಸೆ ಪಟ್ಟ ಬದುಕನ್ನು ಅವಳಿಗೆ ಕೊಟ್ಟು ಬಿಡೋಣ. ಮಿಥುನ್ ಅವರನ್ನು ಹಿಡಿದಿದ್ದ ಸ್ಪಂದನ ಅವರ ಕೈ ಹಾಗೇ ಇತ್ತು. ಅವರಿಗೆ ಅರ್ಥವಾಗುವ ಹಾಗೆ ಬಿಡಿಸಿ ಹೇಳುತ್ತಿದ್ದರು ಸ್ಪಂದನ ಅವರ ಸ್ಪಂದನ ಅವರ ಮಾತಿನಲ್ಲಿ ವಿನಂತಿಯಿತ್ತು. ಎರಡು ನಿಮಿಷ ಮಾತನಾಡದೆ ಮೌನವಾಗಿಯೇ ಯೋಚಿಸಿದವರಿಗೆ ಸ್ಪಂದನ ಅವರ ಮಾತು ಕೂಡ ಸರಿ ಎನಿಸುತ್ತಿತ್ತು. ಕೆಲವೊಮ್ಮೆ ನಮಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗದಿದ್ದಾಗ ಆತ್ಮೀಯರಿಂದ ಸಲಹೆ ತೆಗೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿ ಗೊಂದಲದಲ್ಲಿದ್ದ ಮಿಥುನ್ ಅವರ ಮನಸ್ಸನ್ನು ತಮ್ಮ ಮಾತುಗಳಿಂದ ಬದಲಾಯಿಸುತ್ತಿದ್ದರು. ಸ್ಪಂದನ ಅವರ ಕೈ ಬಿಟ್ಟು ಹಾಸಿಗೆಯ ಮೇಲೆ ಹೋಗಿ ಕುಳಿತವರು, ಸ್ಪಂದನ, ಆದರೆ ಆ ಹುಡುಗನಿಗೆ ನನ್ನ ಮಗಳನ್ನು ಕೊಡಲು ಇಷ್ಟ ಇಲ್ಲವಂತಲ್ಲ.
ಹಾಗೆ ಹೇಳಲು ಎಷ್ಟು ಧೈರ್ಯ ಅವನಿಗೆ ಎಂದರು. ಈಗ ಅವರ ಮಾತು ಏರು ಧ್ವನಿಯಲ್ಲಿಯೇ ಇತ್ತು. ಅಂದದಲ್ಲಿ ಯಾರಿಗೂ ಸರಿಸಾಟಿ ಇಲ್ಲ, ಅವಳು ಗುಣದಲ್ಲಿಯೂ ಕೂಡ ಅಂಥವಳನ್ನು ಬೇಡ ಎಂದಿದ್ದಾನೆ ಎಂದರೆ ಈ ವಿಚಾರಕ್ಕೆ ರಿಷಿಯ ಮೇಲೆ ಕೋಪ ಅವರಿಗೆ. ಅವರ ಮಾತಿಗೆ ಮುಗುಳು ನಕ್ಕ ಸ್ಪಂದನ ಅವರು, ಇಷ್ಟರವರೆಗೆ ನಿಮ್ಮ ಮಗಳನ್ನು ಅವನಿಗೆ ಕೊಡುವುದಿಲ್ಲ ಎಂದು ಹೇಳುತ್ತಿದ್ದೀರಿ, ಈಗ ನೋಡಿದರೆ ಹೀಗೆ ಹೇಳುತ್ತಿದ್ದೀರಾ ಎಂದು ನಕ್ಕರು. ನೀವು ನಗಬೇಡ, ನೀನು ನಗಬೇಡ ಸ್ಪಂದನ, ನನ್ನ ಮಗಳಲ್ಲಿ ಏನು ಕೊರತೆ ಇದೆ ಎಂದು ಅವನು ಹಾಗೆ ಹೇಳಿದ್ದಾನೆ ಎಂದರು ಅದೇ ಕೋಪದಲ್ಲಿ. ಆಗಲ್ಲ ರೀ, ನೀವು ಕೂಡ ಅವನ ಜಾಗದಲ್ಲಿ ಒಮ್ಮೆ ನಿಂತು ಯೋಚಿಸಿ. ನಮ್ಮ ಮಗಳಲ್ಲಿ ಕೊರತೆ ಇದೆ ಎಂದು ಅವನು ಹಾಗೆ ಹೇಳಿರುವುದಿಲ್ಲ. ಅವಳು ನಮ್ಮ ಮಗಳು ಎನ್ನುವ ಕಾರಣಕ್ಕೆ ಹಾಗೆ ಹೇಳಿರುತ್ತಾನೆ. ಆರಾಧ್ಯ ಹೇಳಿದ ಹಾಗೆ ನೀವು ಅವನ ಜೊತೆ ಒಮ್ಮೆ ಮಾತನಾಡಿ, ಖಂಡಿತ ಮದುವೆಗೆ ಒಪ್ಪುತ್ತಾನೆ ಎಂದರು. ಸರಿ ಸ್ಪಂದನ, ನನ್ನ ಮಗಳಿಗೋಸ್ಕರ ಅವಳ ಖುಷಿಗೋಸ್ಕರ ಅವನ ಜೊತೆ ಮಾತನಾಡುತ್ತೇನೆ ಎಂದು ಆರಾಧ್ಯಳನ್ನು ರಿಷಿಯ ಜೊತೆ ಮದುವೆ ಮಾಡಲು ನಿರ್ಧಾರ ಮಾಡಿದ್ದರು ಮಿಥುನ್. ಮಿಥುನ್ ಅವರ ಮಾತು ಕೇಳಿ ಸ್ಪಂದನ ಅವರಿಗೆ ಖುಷಿಯಾಯಿತು. ಆ ಖುಷಿಯನ್ನು ತನ್ನ ಅತ್ತೆಯ ಜೊತೆ ಹೇಳಬೇಕು ಎಂದು ಅವರನ್ನು ಅರಸಿ ಅವರ ಕೋಣೆಗೆ ಬಂದಿದ್ದರು. ಅತ್ತೆ, ನೀವು ಹೇಳಿದ ಹಾಗೆ ನಿಮ್ಮ ಮಗನ ಜೊತೆ ಮಾತನಾಡಿದೆ. ಅವರು ಆರಾಧ್ಯಳ ಜೊತೆ ಮದುವೆ ಮಾಡಲು ರಿಷಿಯನ್ನು ಒಪ್ಪಿಸಿಕೊಳ್ಳುತ್ತಾರಂತೆ ಎಂದು ಅದೇ ಖುಷಿಯಿಂದ ಹೇಳಿದರು. ನಾನು ಹೇಳಲಿಲ್ಲವ ಸ್ಪಂದನ, ನಿನ್ನ ಮಾತಿಗೆ ಅವನು ಖಂಡಿತ ಒಪ್ಪುತ್ತಾನೆ ಅಂತ? ಹಾಗೆಯೇ ಆಯಿತು ನೋಡು. ಒಟ್ಟಿನಲ್ಲಿ ನನ್ನ ಮೊಮ್ಮಗಳು ಖುಷಿಯಾಗಿರಬೇಕು ಅಷ್ಟೇ ಎಂದರು. ಸ್ಪಂದನಾ ಮೇಡಮ್ ಈ ವಿಷಯವನ್ನು ಆರಾಧ್ಯ ಕೇಳಿದರೆ ಎಷ್ಟು ಖುಷಿ ಪಡುತ್ತಾಳೆ ಗೊತ್ತಾ? ನಾನು ಈಗಲೇ ಹೋಗಿ ಅವಳಿಗೆ ವಿಷಯವನ್ನು ಹೇಳುತ್ತಾನೆ ಎಂದು ಅದೇ ಖುಷಿಯಲ್ಲಿ ಅಲ್ಲಿಯೇ ಇದ್ದ ಸೀತಾ ಆರಾಧ್ಯಳ ಕೋಣೆಗೆ ಹೋಗಿದ್ದರು. ಮಂಚದ ಮೇಲೆ ಮಲಗಿ ಇನ್ನೂ ದುಃಖಿಸುತ್ತಾ ಇದ್ದಳು ಹುಡುಗಿ. ಆರಾಧ್ಯ ಪುಟ್ಟ, ಇನ್ನೂ ಅಳ್ತಿದ್ದೀಯಾ ಎಂದರೆ, ಅಳದೆ ಇನ್ನೇನು ಮಾಡಲಿ ಸೀತಮ್ಮ, ನೀವೇ ನೋಡಿದ್ರಲ್ಲ, ಪ ಪಪ್ಪ ಒಂದು ಮಾತು ಕೂಡ ಆಡದೆ ಹಾಗೆ ಹೋದರು. ಪಪ್ಪನಿಗೆ ನನ್ನನ್ನು ರಿಷಿ ಅವರಿಗೆ ಕೊಟ್ಟು ಮದುವೆ ಮಾಡಲು ಇಷ್ಟ ಇಲ್ಲ ಸೀತಮ್ಮ ಎಂದು ಮಲಗಿದ್ದಲ್ಲಿಂದ ಎದ್ದು ಕುಳಿತು ಅಳಲು ಶುರು ಮಾಡಿದಳು. ಆರಾಧ್ಯ ಪುಟ್ಟ, ಮೊದಲು ಕಣ್ಣೀರು ಒರೆಸಿಕೋ ಎಂದು ಅವಳ ಕಣ್ಣೀರನ್ನು ಒರೆಸಿದವರು, ನೀನು ತಿಳಿದ ಹಾಗೆ ಏನೂ ಇಲ್ಲ, ನಿನ್ನ ಪಪ್ಪ ಈಗಾಗಲೇ ನಿಮ್ಮ ಇಬ್ಬರ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆ ವಿಚಾರವನ್ನು ಹೇಳಲೇ ಇಲ್ಲಿಗೆ ಬಂದಿದ್ದು ನಾನು ಎಂದರು. ಅವರ ಮಾತಿಗೆ ಖುಷಿಯಲ್ಲಿ ಕಣ್ಣುಗಳನ್ನು ಅರಳಿಸಿದವಳು, ಸೀತಮ್ಮ, ಏನು ಹೇಳ್ತಿದ್ದೀರಾ ನೀವು ಎಂದಳು. ಹೌದು ಆರಾಧ್ಯ, ನಿನ್ನ ಮಮ್ಮಿ ಯಜಮಾನರನ್ನು ಮದುವೆಗೆ ಒಪ್ಪಿಸಿದ್ದಾರೆ.
ಅವರು ಸುಗುಣ ಅಮ್ಮನ ಜೊತೆ ಈ ವಿಷಯವನ್ನು ಮಾತನಾಡುವಾಗ ನಾನು ಅಲ್ಲಿಯೇ ಇದ್ದೆ ಎಂದು ಖುಷಿಯಲ್ಲಿಯೇ ಹೇಳಿದರು. ಅವರ ಮಾತು ಕೇಳಿದವಳಿಗೆ ಆಕಾಶವೇ ಕೈಗೆ ಸಿಕ್ಕಷ್ಟು ಖುಷಿಯಾಯಿತು. ತನ್ನ ತಂದೆ ಮದುವೆಗೆ ಒಪ್ಪಿಗೆ ನೀಡಿರುವುದೇ ಅವಳಿಗೆ ಹೇಳಲಾಗದಷ್ಟು ಸಂತೋಷವಾಗಿತ್ತು. ಆ ಸಂತೋಷಕ್ಕೆ ಅವಳ ಕಣ್ಣಿನಲ್ಲಿ ನೀರು ಇಳಿದಿದ್ದವು. ಅದು ಸಂತೋಷದ ಆನಂದ ಬಾಷ್ಪವಾಗಿದ್ದವು. Thank you Seethamma ಎಂದು ಒಡನೆಯೇ ಅವರನ್ನು ತಬ್ಬಿದಳು. ಮುಂದುವರೆಯುವುದು. ಧನ್ಯವಾದಗಳು.